ಆಶೀರ್ವಾದದಿಂದ ಶಾಸಕರನ್ನಾಗಿ ಮಾಡಿದ್ದು ನಾನು ಕಳೆದ ಈ ಎರಡನೇ ಅವಧಿನಲ್ಲಿ ನಾನು ಒಂದು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ ಕಾರಣ ನಾನು ಹಾಸನದಲ್ಲಿ ಅಲ್ಲಿ ಬಾವುಟ ಆರಸ್ತಾ ಇದ್ದೆ ನಾನು ಬಾವುಟ ಮಗ ಭಾಳ ಫುಲ್ ಎಂಥದ್ದು ಆ ಡೈ ಎಲ್ಲ ಗಟ್ಟಿ ಆಗ್ತಾ ಇದ್ದೆ ಇವತ್ತಲ್ಲಿ ಸಾಧಾರಣವಾಗಿ ಒಬ್ಬ ಮನುಷ್ಯನಾಗಿ ಬಂದ್ರು ಈ ಕಾರ್ಯಕ್ರಮದಲ್ಲಿ ಅವಕಾಶ ಇದೆ ಮಂತ್ರಿಗಿರಿ ಹೋದ್ರೆ ಯಾವುದೇ ಬೆಂಬಲ ಇಲ್ಲ ಮಂತ್ರಿಗಿರಿ ಅಧಿಕಾರ ಅಂತಕ್ಕಂಥದ್ದು ಯಾರು ಶಾಸಕರು ಅಲ್ಲ ಯಾವ ಸೌಕರ್ಯ ಯಾವ ಕುಳಿತ ಗೊತ್ತಿಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೈದು ಡಿಸೆಂಬರ್ ಮೂವತ್ತೊಂಬತ್ತನೇ ತಾರೀಕು ದೇವರ ಜನಸು ದೆಹಲಿನಲ್ಲಿ ಕರ್ನಾಟಕ ಭವನದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿ ಮಾಡಿಕೊಂಡ ಬೆಳಿಗ್ಗೆ ಏಳು ವರ್ಷಕ್ಕೆ ಅಂದಿನ ಸರ್ಕಾರ ಅವರ ಮಾಡಿ ಕೇಂದ್ರ ಸರ್ಕಾರ ಅಂದಿನ ಇದ್ದಂತ ಕೇಂದ್ರ ಕರ್ನಾಟಕ ಸರ್ಕಾರ ವಜಾ ಮಾಡುದು ಬೆಳಿಗ್ಗೆ ಎಂತ ಗೊತ್ತಾಯ್ತು ನಮ್ಮ ಸರ್ಕಾರ ಮಾಜಿ ಮುಖ್ಯಮಂತ್ರಿ ಆಗಿದ್ದೀವಿ ಆದ್ರಿಂದ ಅಂತಹ ಮಹಾನ್ ವ್ಯಕ್ತಿಗಳು ದೇವರ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಭೂ ಸುಧಾರಣೆ ಕಾನೂನು ಮತ್ತೆ ಯಾರು ಎರಡು ಸಾವಿರ ರೂಪಾಯಿ ವರ್ಮಾನ ಕಡಿಮೆ ಇದೆ ಅವ್ರು ಯಾರಾದ್ರೂ ಕಿರಿ ಕಳಿಸಿದ್ರೆ ಅದನ್ನೆಲ್ಲ ವಾಪಸ್ ಕೊಡ್ತಕ್ಕಂಥ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದಕ್ಕೆ ಹಾರ್ಮೋನ್ ಕಮಿಷನ್ ಅನ್ನ ಮಾಡಿ ಹಳ್ಳಿ ಮಕ್ಕಳು ಕೂಡ ಇವತ್ತು ಇಂಜಿನಿಯರ್ ಗಳಾಗಲಿಕ್ಕೆ ಡಾಕ್ಟರ್ ಗಳಾಗಲಿಕ್ಕೆ ಸಾಧ್ಯ ಆಗಿದೆ ಅಂತ ಅದರಿಂದ ನಮ್ಮ ಪ್ರಯತ್ನ ಇದ್ದಂತ ಆ ಪ್ರಯತ್ನಕ್ಕೆ ದೇವರಾಜ್ ಅನ್ಸಿರ್ಬೋದು ವೀರಪ್ಪ ಮೈದೇವರಿಗೂ ವೀರಪ್ಪ ಮೈದೇವ್